ಪಾಪು ಗೌಡ್ರ, ಏಸ್ ದಿನ ಹಿಂಗೆ ಕುಂದಿರ್ತೀರಿ ಏನ? ಒಂದು ವಾರ ಆಯ್ತು ಊಟ ನಾಷ್ಟ ಬಿಟ್ಟು. ನಡ್ರಿ ಆ ಕಡೆ ಹೋಟೆಲ್ ಕಡೆ, ಚಾ ಬಿಸ್ಕಿಟರ ತಿಂದು ಬಡಮ್.
ಶಿವಪ್ಪ, ನಾ ಏನಂತೇಳಿ ಊಟ ಮಾಡ್ಲು ಶಿವಪ್ಪ?
ಹಾಂ ಹೇಳ್ರಿ.
ಮಗಳು ಓಡ್ ಹೋಗ್ಯಾಳ ಅಂತೇಳಿ ಊಟ ಮಾಡ್ಲ್ಯಾ? ಇವನು ಅವನು ಮನ್ಯಾನು ತಿಜೋರನ್ ಎರಡು ಲಕ್ಷ ರೂಪಾಯಿ ತೊಗೊಂಡು ಓಡ್ ಹೋಗ್ಯಾಳ ಅಂತೇಳಿ ಊಟ ಮಾಡ್ಲು ಶಿವಪ್ಪ? ನನಗೆ ಕರಿಬೇಡು, ಚಾ ಬಿಸ್ಕಿಟ್ ಕುಡಿಯತ್ತೀಯ, ಶುಗರ್ ಆತದು ಶಿವಪ್ಪ. ಬ್ಯಾಡೋ ಯಪ್ಪ ಬ್ಯಾಡೋ.
ಗೌಡ್ರ, ಹಿಂಗೆ ಚಿಂತೆ ಮಾಡ್ಕೋತ ಕೂತ್ರ ನಿಮ್ಮ ಮಗಳಂತರೂ ಬರಂಗಿಲ್ಲ, ನಿಮ್ಮ ಹೋಗಿದ ಎರಡು ಲಕ್ಷ ರೂಪಾಯಿನೂ ಬರಂಗಿಲ್ಲ. ನಿಮ್ಮ ಮಗಳಿಗೆ ಫೋನ್ ಹಚ್ಚಿರಿ ಗೌಡ್ರ, ನನ್ನ ಮಾತು ಕೇಳ್ರಿ, ಮಗಳು ಹಳೆಯ ಎಲ್ಲನ ಕೇಳ್ರಿ, ರಂಬೂಸ್ ಕರ್ಸ್ರಿ. ಅವನು ಅವನ ಲಗ್ನ ಏನು ಭಾರಿ ಧಾಮ್ ಧೂಮ್ ಮಾಡಿಬಿಡಮು, ಭಾರಿ ಧಾಮ್ ಧೂಮ್.
ಹಂಗತಿ ಶಿವಪ್ಪ. ಶಿವಪ್ಪ, ನನ್ನ ಫೋನ್ ಎತ್ತಬೇಕಲ್ಲೋ ಶಿವಪ್ಪ, ನನ್ನ ಮಗಳು.
ಏನ್ರಿ ಗೌಡ್ರ, ನಿಮ್ದು ನೀವೇ ಹೊಯ್ಕೋತಿರಲ್ಲ, ಫೋನಾರ ಹಚ್ಚಿರಿ ಮೊದಲ.
ಶಿವಪ್ಪ, ನೀ ಲಗ್ನ ಏನು ಮಾಡಮತ್ತಿದಿ, ಆದ್ರೆ ಖರ್ಚು ಮಾತ್ರ ಭಾಳ ಸಿಂಪಲ ಸಮಾಧಾನ ಆಗ್ಬೇಕು ನೋಡು. ಅಂದ್ರೆ ನನ್ನ ಮಗಳಿಗೆ ನಾ ಫೋನ್ ಮಾಡವ.
ಏ ಗೌಡ, ಬರೇ ರೊಕ್ಕ ರೊಕ್ಕ ಆಯ್ತು ಸಾಯ್ತದ. ನಾನು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬಿಡು, ನಾ ಭಾರಿ ಕಮ್ಮಿ ಖರ್ಚು ಮ್ಯಾಗ ಲಗ್ನ ಮಾಡಿಕೊಡ್ತೀನಿ.
ಹೌದಾ?
ಹಾಂ ಮತ್ತೆ ಗೌಡ, ಬಾ ಫೋನ್ ಹಚ್ಚು, ಪದ್ನ ಮೊದಲು ಹಚ್ಚು.
ಹಚ್ಚಲ?
ಏನ ಕೇಳ್ತೇನು, ಮೊದಲು ಹಚ್ಚು ಮಾರ.
ಅಯ್ಯೋ ಅಪ್ಪ ಬೇರೆ ಫೋನ್ ಹಚ್ಲತ್ತಾರ. ಮಾಮ ಮಾಮ ಅಪ್ಪ ಫೋನ್ ಹಚ್ಲತ್ತಾರ, ಏನು ಮಾಡಬೇಕು
ಏ ಏ ಎತ್ತಬೇಡ ಎತ್ತಬೇಡ, ಮತ್ತೆ ಎತ್ತಂಗಿದಿ
ಮತ್ತೆ ಈಗ ಏನು ಮಾಡಮ್ಮ?
ಏನು ಎತ್ತಲಾಗ ಹೋಗ್ಬೇಡ. ಮತ್ತೆ ಇಲ್ಲಿ ಬಂದ ನೋಡಿ, ಮತ್ತೆ ಮತ್ತೆ ಇಲ್ಲಿ ಇಲ್ಲರೇ.
ಹಾ, ಎತ್ತಲಾಗ್ಯಾಳ ಮರೆ.
ಏ ಇನ್ನಮ್ಮ ಹಚ್ಚ ಮಾರ, ಹಚ್ಚು ಚಂದಾಗೆ, ಇನ್ನಮ್ಮ ಇನ್ನಮ್ಮ ಹಚ್ಚು ಚಂದಾಗೆ.
ಇನ್ನೊಮ್ಮೆ ಹಚ್ಚಂದಿ ಏನು ಹಣೆ ಬಾರು
ಫೋನ್ ಹಚ್ಚದಕ್ಕೂ ಹಿಂಗೆ ಮಾಡಿ.
ಈಗ ಎತ್ತಬೇಡ ನೋಡಿ, ಹೇಳ್ತೀನ ಪ್ರಿಯಾ.
ಹ್ಞೂ ಏನು ಮಾಡಲಿ ಮತ್ತೆ ಈಗ?
ಹೋಗು, ಎತ್ತಾಗ ಹೋಗ್ಬೇಡ, ಹೋಗು. ಸ್ವಿಚ್ ಒಂದು ಕೆಲಸ ಮಾಡು, ಸ್ವಿಚ್ ಆಫ್ ಮಾಡ್ಬಿಡು ಹೋಲಿ.
ಹ್ಞೂ Switch off.
ಹ್ಞೂ
ರಿಂಗಾಲಾಗತ್ತ. ಹಾಂ,
ಅಯ್ಯೋ, ಮತ್ತೆ ಹಚ್ಚಲತ್ತಾರ.
ಹಚ್ಚೋದು ಬ್ಯಾಡ ಬೇಡ, ಹಚ್ಚಬೇಡ, ಹೇಳಿದ್ ಕೇಳು.
ಒಂದ್ಸಲ ಕೇಳಮಿಲ್ಲ ಎದಕ್ಕೆ ಹಚ್ಚಲತ್ತಾರ ಅಂತ.
ಏನು ಕೇಳ್ತಿ? ಅವ್ನು ಬೇಡ ಬ್ಯಾಡ, ಸುಮ್ಮನೆ ಹೇಳಿದ್.
ಎತ್ತುತ್ತೇನಿರು. ಹಲೋ.
ಓಪನ್ ಸ್ಪೀಕರ್ ಇಡು.
ಹಲೋ.
ಹಲೋ ಅಪ್ಪ.
ಏ ಯವ್ವ, ನನ್ನ ಮಗಳೇ ಫೋನ್ ಕಟ್ ಮಾಡಕ್ ಹೋಗ್ಬೇಡವ.
ಹಾ ಅಪ್ಪ, ಹೇಳು.
ನೀ ಅಂಜಬೇಡವ, ನನ್ನ ಹಳೆಯ ಬಡ್ಕಲ್ ಎಲ್ಲನವ?
ಇಲ್ಲೇ ಅದಾನಪ್ಪ.
ಹೌದಾವ?
ಹಾ.
ಈಗ ಯವ್ವ ಮಗಳೇ.
ಹಾ ಅಪ್ಪ.
ಯವ್ವ, ನೀವಿಬ್ರು ಎಲ್ಲಿ ಓಡ್ ಹೋಗಿರಲ್ಲ, ಅಲ್ಲಿಂದ ಸೀದಾ ಮನಿಗ್ ಬಂದ್ಬಿಡ್ರವ.
ಹ್ಞೂ.
ನಾಳೆನೆ ನಿಮ್ ಮದ್ವಿ ಮಾಡಿಸ್ಬಿಡ್ತೀನವ್ವ.
ಹೌದಪ್ಪ.
ಹ್ಞೂ ಯವ್ವ, ಹಂಗೆ ಈಗವ ಅವ್ ಬರಾಳಿಗೆ.
ಹಾಂ.
ಎರಡು ಲಕ್ಷ ರೂಪಾಯಿ ಜೋಪಾನ್ದಿಂದ ತಂದು ಬಿಡ್ರವ. ಹಾ.
ಹ್ಞೂ.
ಹಾ ಹಾ ಮಾವ, ಏನು ಪ್ಲ್ಯಾನ್ ಮಾಡಿದಿ?
ಏ ಏನಿಲ್ಲಪ್ಪ.
ಹಾ, ನಮಗೆಲ್ಲ ಗೊತ್ತು ರೀ, ಮನೆ ಕರೆಸಿ ಹೊಡಿಬೇಕು ಬಿಡ್ರಿ ನಮಗ.
ಏ ಇಲ್ಲೋ ಯಪ್ಪ, ನಿನ್ನ ಲಗ್ನಾನೇ ಮಾಡ್ಬಿಡ್ತೀನೋ ಮರೆ.
ಹಾ, ನಮಗೆ ಗೊತ್ತಾಗ ಬ್ಯಾಡ ಪ್ರಿಯಾ, ಕಟ್ ಮಾಡು ಕಟ್ ಮಾಡು, ನನ್ನ ಮಾತು ಕಟ್ ಮಾಡು.
ಏ ಏ ಏ ಫೋನ್ ಕಟ್ ಮಾಡ್ಬೇಡ್ರಿ, ಫೋನ್ ಕಟ್ ಮಾಡ್ಬೇಡ್ರಿ. ನನ್ನ ಮ್ಯಾಲ ಆಣೆ ಆಗ್ಯದಪ್ಪ ಒಟ್ಟೆ. ಈಗ ನಿಮ್ಮ ಲಗ್ನ ಮಾಡಿ ನಿಮ್ಗೆ ಜೋಡಿಲೆ ಕಳಿಸಿ ಬಿಡ್ತೀನಿ.
ಆಯ್ತಪ್ಪ, ಬರ್ತೀವಿ ನಾವು.
ಹಾ, ಜಲ್ದಿ ಬಂದ್ಬಿಡು ಅವನಿ.
ಏ ಬರಲ್ರಿ ಮಾ, ಬರಲ್ರಿ.
ಏ ಇಬ್ರು ಜೋಡಿಲಿ ಬರ್ರಿ ಮಾರಾಯ.
ಬರ್ತೀವಪ್ಪ, ಆಯ್ತು, ಇಬ್ರು ಬರ್ತೀವಿ ನಾವು. ಇಡ್ಲಿ.
ಆಯ್ತು ಆಯ್ತು.
ಹಾಂ.
ಏ ಏನು ಬೇಡ, ಹೋಗೋದು ಬೇಡ.
ಸುಮ್ ಕೊಡು ಮೊದಲು, ರೆಡಿ ಆಗೋಗ್ ಜಲ್ದಿ.
ನನ್ನ ಮಾತು ನನ್ನ ಮಾತು ಪ್ರಿಯಾ.
ಹೋಗು, ರೆಡಿ ಆಗಿ ಮೊದಲು, ಜಲ್ದಿ ಬಾ, ನಾ ರೆಡಿ ಆಗಿರ್ತೀನಿ.
ಹ್ಞೂ ಇಲ್ಲ ಶಿವಪ್ಪ.
ಹಾಂ, ಏನಾಯ್ತು ರೀ?
ಏ ಆಯ್ತಪ್ಪ ಕೆಲ್ಸ.
ಆಯ್ತಾ?
ಹಾ, ಇವನು ಮಗಳು ಬರ್ತೀನಂದಾಳಪ್ಪ.
ಬರ್ತೀನಂತ?
ಹಾ, ಬರ್ತೀನಂದಾಳ.
ಹಾಂ
ನನ್ನ ಮಗಳದು ನಮ್ಮ ಹಳೆಂದು ಪಂಚಾಂಗ ತೆಗೆದು ಮುಹೂರ್ತ ಫಿಕ್ಸ್ ಮಾಡಿಬಿಡಮ್ಮು.
ಹಾಂ ಹ್ಞೂ ನಡಿ.
ನಾಳೆಗೆ ಹಂಗೆ ಈಗ ಲಗ್ನ ಹಂಗೆ ವಾಲಗ ಉದಿಸೇ ಬಿಡೋದು.
ಹಾಂ ನಡಿ, ಆ ಪಂಚಸ್ವಾಮಿ ಬಲ್ ನಡಿ.
ಹ್ಞೂ ನಡಿ ಯವ್ವ, ನಡಿ.
ಸಾವ್ಕಾಸಪ್ಪ, ನಾಲ್ಕು ದಿನ ಆಯ್ತು ಊಟ ಮಾಡಿಲ್ಲ.
ಏ ಏ ಅದ್ರ ಚಿಂತೆ ಬಿಡು.
ಹಾಂ, ಯಪ್ಪ ಯಪ್ಪ, ನಡಿ.
ಬಾ, ಅದೊಂದು ಕೇಳ್ಕೊಂಡು ಸುದ್ದಿ ಮಾಡ್ಕೊಂಡು ಹೋಗಂಬ.
ಗೌಡ, ಆ ಸಕ್ಕರೆ ಉದ್ಬತ್ತಿ ಅದು ತೊಗೊಂಡ್ರಲ್ಲ?
ಹ್ಞೂ ಸಕ್ರಿ ಬ್ಯಾಡ, ರೊಕ್ಕ ಹೋತಾವ. ಉದ್ದಿನ ಕಡ್ಡಿ ಒಂದು ಆದ, ಬಾ.
ಏನ್ ಜಿಬ್ತನ ಮಾಡ್ತಾವ ಮಾರ ಎಲ್ಲದರಾಗನು.
ಇರ್ಲಿ ಬಾ, ಅದಾರ ಬಾ, ನಮ್ಮ ಟೈಮಿಗೆ ಇಲ್ಲೇ.
ಅದಾರ? ಹ್ಞೂ, ನಡಿ ನಡಿ.
ಬರ್ರಿ.
ಹಾಂ, ನಮಸ್ಕಾರ ನಮಸ್ಕಾರ.
ಶಿವಾಯ ನಮಃ. ಸದ್ಗುರುನಾಥ ಜಗದೀಶ ಮೌನೇಶ್ವರ ತಿಂತಣಿ ಮೌನ ವರವಿಯ ಮೌನ ಗುಡ್ಡಾಪುರ ದಾನೇಶ್ವರಿ ಶ್ರೀ ಸಂಗಿ ಕಾಳಕಾದೇವಿ ಜಗದೀಶ್ವರಿ ಸದ್ಗುರುನಾಥ ಗತ್ತರಿಗೆ ಬಾಗಮ್ಮ ಗುಡ್ಡಾಪುರ ದಾನೇಶ್ವರಿ ಶ್ರೀ ಸಂಗಿ ಕಾಳಕಾದೇವಿ ಜಗದೀಶ್ವರಿ ಬಲಭೀಮ ಬಸವೇಶ್ವರ. ಏನ್ರಿ ಸುದ್ದಿ?
ಜರ ನಮ್ಮ ಮಗಳದು ನಮ್ಮ ಮಳೆಂದು
ಹ್ಞೂ ಹ್ಞೂ ಸಾಲಾವಳಿ
ಸಾಲಾವಳಿ ನೋಡಿ ಲಗ್ನ ಮುಹೂರ್ತ ಫಿಕ್ಸ್ ಮಾಡ್ಬೇಕಾಗ್ಯದ.
ಹಾಂ ಹಾಂ ಏನಪ್ಪ ಹುಡುಗನ ಹೆಸರ?
ಹುಡುಗನ ಹೆಸರು ಬಡ್ಕಲ್ಲದ್ರಿಪ್ಪ.
ಹುಡುಗನ ಹೆಸರು ಬಡ್ಕಲ್ಲ.
ಹೌದು
ಹೌದು ಹೌದು ಹೌದು
ಹಾ, ಮೂಲ ನಕ್ಷತ್ರ ನಾಯೇನಿ ರಾಕ್ಷಸ ಗಣ ಅಜ್ಜ ನಾಡಿ ಹುಡುಗಂದು ಹೊಂಟದ.
ಹ್ಞೂ
ಹ್ಞೂ ರೀ.
ಹುಡುಗಿದ ಏನು ಹೇಳ್ದಿ?
ಹುಡುಗಿ ಪ್ರಿಯ ರೀ, ನನ್ನ ಮಗಳ ಪ್ರಿಯ ರೀ.
ಪ್ರಿಯ
ಹ್ಞೂ ರೀ.
ಹಾಂ ಫ್ರೀ.
ಅಂದ್ರ ಉತ್ತರ ನಕ್ಷತ್ರ ಆಕಳಿನ ಮನುಷ್ಯಗಣ ಅಜ್ಜ ನಾಡಿ ಅಂದ್ರ ಇದು ಭಾಳ ಡೇಂಜರ್ ಅದ. ಲಗ್ನದ ಗೋಜಿಗೆ ಹೋಗ್ಬೇಡ, ಯಾಕಂದ್ರೆ ಸಾಲಾವಳಿ ಕಲೆಯಲ್ಲಿದು.
ಯಪ್ಪ ಲಗ್ನ ಮಾಡ್ಬೋದಲ್ರಿ?
ನೋಡಪ್ಪ ಪಾಪಗೌಡ, ಇದು ಲಗ್ನ ನೀ ಮಾಡದಿ ಅಂದ್ರ ಒಂದ್ ತಿಂಗಳದೊಳಗ ನೀನ್ ಹಳೆ ಸಹಿತ.
ಯಪ್ಪ ಯಪ್ಪಾರ ಇದಕ್ಕೇನು ಪರಿಹಾರ ಇಲ್ಲ ಏನ್ರಪ್ಪ?
ಹಾ ಹೇಳು, ಇದಕ್ಕೇನು ಪರಿವಾರ ಇಲ್ಲ.
ಅಪ್ಪಾರ ಏನಾರ ಮಾಡಿ ಸ್ವಲ್ಪ ಅದಕ್ಕೆ ಪರಿಹಾರ ಹುಡ್ಕ್ಯಾಡ್ರಪ್ಪ.
ಹಾ ಹೇಳು.
ನನ್ನ ಮಗಳಿಗೆ ಮಾತು ಕೊಟ್ಟೇನ್ರಿ ನಾ. ಯವ್ವ ನಿನ್ ಲಗ್ನ ಮಾಡ್ತೀನವ್ವ, ನೀ ಏನ್ ಚಿಂತೆ ಮಾಡ್ಬೇಡವ, ನಾ ಮಾತು ಕೊಟ್ಟೀನ್ರಪ್ಪ.
ಹ್ಮ್
ಜರ ಏನು ಶಿವ ನೀರು ಹೇಳುವಯಪ್ಪ,
ಇದು ನಾ ಹೇಳಂಗಿಲ್ಲ, ನನ್ನ ಪಂಚಾಂಗ ಹೇಳ್ತದ.
ಹೆಂಗ್ ಮಾಡ್ಬೇಕ್ರಪ್ಪ? ಒಂದ್ ಏನ್ರ ಪರಿಹಾರ ಹುಡ್ಕ್ಯಾಡ್ಕೊಡ್ರಿ
ನೋಡಪ್ಪ, ಇದಕ್ಕ ಏನೂ ಪರಿಹಾರ ಇಲ್ಲ ನಂಬಲ್ಲಿ. ಅಂದ್ರ ನೀವು ಒತ್ತಾಯದಿಂದ ಮದುವೆ ಮಾಡದೆ ಅಂದ್ರ ನೀನ್ ಹಳೆ ತಿಂಗಳದೊಳಗ ಸಾಯ್ತಾ ನೋಡು. ಅದು ಮುಂದಿನ ನೀನು ಬಿಟ್ಟಿದ್ದು.
ಅಯ್ಯಪ್ಪ. ಯಪ್ಪ ಬರ್ತೀವ್ರಪ್ಪ ನಾವು.
ಹಾ ಹಾ ಬರ್ರಿಪ್ಪ.
ಏನು ನಾವು ಬರ್ತೇವ್ರಿ.
ಹಾ
ಹಾ ಬರ್ರಿ, ಹೋಗಿ ಬರ್ರಿ.
ಏ ಮಾರ, ಇಲ್ಲಿನೂ ಜಿಪುನ್ತಾನ ನೋಟ್ ಇಡು.
ನೋಟ್ ಇಡುವಂದಿ ಬಾ ಭಾಳ ಹೋತಾವ ನೋಡು.
ಹಾ ನೋಟ್ ಇಡು. ಏ ಇಡು ಆ ಮಾರ, ಇಲ್ಲಿನೂ ಜಿಪುಟ್ತಾನ
ಹಾ ಇವು ತೋಳಿ
ಇಡು. ಆ ಮಾರ ಓಸು ಕೊಡಿ ಇಡು.
ಇವು ಇರ್ಲಿ ಸುಮ್. ಏ ಚಾ ಚಾ ಕುಡಿಯ ಮಗಳ ದಾರ್ಯಾಗ ಚಾ ಕುಡಿಯಮ್ಮೋ
ಏ ಆಯ್ತಪ್ಪ, ಇರ್ಲಿ ತೋರಪ್ಪ, ಇರ್ಲಿ ತೋರಿ ಅಣ್ಣ, ಇರ್ಲಿ.
ಎಂತ ಜಿಪುಣ ಆ ಮಾರ.
ಇಷ್ಟೇ ಸಾಕ್ರಿ, ದೊಡ್ಡ
ಇರ್ಲಿ,
ಏ ನಡಿ
ಮಾಡ್ಕೋತೀವ್ರಿ. ಹಾ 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 ಬರ್ರಿ, ಸದ್ಗುರುನಾಥ ಒಳ್ಳೇದ್ ಮಾಡ್ಲಿ ದೇವ್ರ.
ನಾವ್ ಬರ್ತೀವ್ರಪ್ಪ.
ಬರ್ತೇವ್ರಿ ಅಪ್ಪ.
ಹಾ ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಆಯ್ತು
ಕಾಲ್ ನಡಗ್ಲಕತ್ತ.
ಹಾ ಹೋಗಿ.
ಶಿವಪ್ಪ ಈಗ ಇದು ಒಟ್ಟು ಇಲ್ಲೇ ಮರ್ತು ಬಿಡು.
ಹಾಂ ಹಾಂ
ಮದುವೆಗೆ ಏನೇನು ಸಿದ್ಧತೆ ಬರ್ತಾವ ನೋಡು, ಎಲ್ಲ ತಯಾರಿ ಮಾಡ್ಕೊಂಬಿಡು.
ಹಾಂ. ಏ ಪಾಪುಗೌಡ, ನಿನಗೆ ಹೊತ್ತಿಗೆ ಹಿಡ್ದ ಏನು ಸ್ವಾಮಿಗಳು ಏನು ಹೇಳ್ಯಾರ? ಅಯ್ಯ ಸಾಯ್ತಾನ ಅಂತ ಹೇಳ್ಯಾರಲ್ಲ.
ಶಿವಪ್ಪ ನನ್ನ ಮ್ಯಾಲ ಆಣೆ ಆಗ್ಯದ, ಈ ಮಾತು ನಿನ್ನ ಒಳಗೆ ಇರಬೇಕು, ಈ ಮಾತು ನನ್ನ ಒಳಗೆ ಇರಬೇಕು. ಹೊಟ್ಟೆ ಉಸುಲು ಹೊಡಿಲಕ್ ಹೋಗ್ಬೇಡ.
ಆಯ್ತಪ್ಪ. ಹಾಂ ಹಾಂ
ಮೊದಲಿಗ ನನ್ನ ಮಗಳಿಗೆ ಮಾತು ಕೊಟ್ಟಿನಿ, ಲಗ್ನ ಮಾಡ್ಬೇಕಂದ್ರೆ ಮಾಡ್ಬೇಕು.
ಆಯ್ತು ನಡಿಯಪ್ಪ ಹಂಗಿತ್ತು.
ಹಾ.
ಹಲೋ, ಯಾರು ಸರ?
ಆ ಸಿದ್ದರಾಮೇಶ್ವರ ಮಂಟಪ ಬಸ್ಸು ಮಾಲಕ್ರೇನ್ರಿ?
ಹೌದ್ರಿ, ನೀವ್ ಯಾರ್ರಿ?
ನಾ ಪಾಪಗೌಡ ಹೇಳಕತ್ತೇನ್ರಿ.
ಆ ಜಿಪುಣ ಪಾಪುಗೌಡ್ರೇನ್ರಿ?
ಏ ಹೌದ್ರಿ ಹೌದ್ರಿ, ನಾವೇ ರೀ ನಾವೇ ರೀ.
ಹಾ ಹೇಳಿ ಸರ.
ಆ ಮಾಲಕರ, ನಮಗ ನಾಳೆಗೆ ಏನದ ನಮ್ಮ ಮಗಳ ಲಗ್ನ ಅದ್ರಿ.
ಹ್ಞೂ ಸರ.
ಆ ಲಗ್ನಕ್ಕೆ ಒಂದ್ ಸ್ವಲ್ಪ ಮಂಟಪ ಹೊಡೆದಿತ್ರಿ.
ಸರ ನಾಳೆಗೆ ಆದ್ರೆ
ಹೌದ್ರಿ, ನಾಳೆಗೆ ಜರ ಅರ್ಜೆಂಟ್ದಾಗ ಏನದ ಲಗ್ನ ತೆಗ್ದೀವ್ರಿ. ಜರ ಶಿಸ್ತಾಗಿ ಮಂಟಪ ಹೊಡೆದು ಒಂದ್ ಜರ ಮುಂದೆ ನಿಂತು ನೀವೇ ಎಲ್ಲ ಶಿಸ್ತುವಾರಿ ಜರ ನೋಡ್ಕೋಬೇಕ್ರಿ.
ಸರ ಮಾಡೋನ್ರಿ. ಏನ್ ಸಡನ್ಲಿ ಒಂದ್ ಐದಾರು ದಿನ ಅಡ್ವಾನ್ಸ್ ಹೇಳ್ತಾರೆ, ಹಿಂಗ್ ಸಡನ್ಲಿ ಹೇಳಿರಿ. ಆದ್ರೂ ಮಾಡೋನ್ ಸರ್. ಅದೇನ್ ಸೈಜ್ ಸರ?
ಆ ಸೈಜ್ ನೋಡ್ರಿ ಮಾಲಕರ, ಅದು ಎಮ್ ಎಲ್ ಎ ಸಾಹೇಬ್ರು ಬರ್ತಾರ್ರಿ, ಆ ಟೈಪ್ ಆಗ್ಬೇಕು ನೋಡ್ರಿ. ಒಟ್ಟ ಅವ್ರು ಮೆಚ್ಚಬೇಕು.
ಎಂ ಎಮ್ ಎಲ್ ಎ ಸಾಹೇಬ್ರು ಬರ್ತಾರೆ, ಅದ್ರ ಕಾಜಿ ಬಿಟ್ಬಿಡ್ರಿ.
ಹಾ ರೀ,
ಅದು ಏನ್ ಸೈಜ್ ಹೊಡಿಬೇಕನ್ನೋದು ಅದು ಮಾಡ್ತೀವಿ ಸರ್. ಅದು
ಹಾ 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 ಆಯ್ತು ರೀ ಆಯ್ತು ರೀ. ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ.
ಓಕೆ ಸರ್, ನಮಸ್ಕಾರ ಸರ್. ನಮಸ್ಕಾರ.
ಬರ್ರಿ ಬರ್ರಿ ಬರ್ರಿ.
ಏ ದೊಡ್ಡ ಪ್ರಮಾಣದ ಲಗ್ನ ಇಟ್ರಿಪ್ಪ ಗೌಡ್ರೆ.
ಏ ಎಲ್ಲ ನಿಮ್ಮ ಆಶೀರ್ವಾದ ನಡ್ರಿ.
ಏ ಇಲ್ರಿ, ಎಲ್ಲ ದೊಡ್ಡ ಪ್ರಮಾಣ ಗಳಿಸಿದ್ರಿ ಎಟ್ಟೆಯಲ್ಲಿ.
ಏ ನಡ್ರಿ, ಹಾಕೋರಿ ಹಾಕೋರಿ, ಚಪ್ಪಲ್ ಹಾಕೋರಿ ಚಪ್ಪಲ್ ಹಾಕೋರಿ. ನಡ್ರಿ ನಡ್ರಿ, ಒಳಗೆ ಕುರ್ಚಿ ಖಾಲಿ ಅವ್ ನಡ್ರಿ ನಡ್ರಿ ಒಳಗೆ ನಡ್ರಿ ಒಳಗೆ ನಡ್ರಿ.
ಬರ್ರಿ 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 ಬರ್ರಿ.
ಆಯ್ತು ರೀ ಗೌಡ್ರ ಎಲ್ಲ.
ಯಾವಾಗ ಅಕ್ಕಿ ಕಾಳ?
ಏ ಆತು ರೀ, ಈಗ ಎರಡೇ ನಿಮಿಷ ರೀ.
ಈ ಟೈಮ್ ಎಷ್ಟು ನೋಡಿ, ಒಂದೂವರೆ ಆಗ್ಬಿಟ್ರಿ ಈಗ.
ಈಗ ಮದಿಮಗಳು ಜರ ಮೇಕಪ್ ಮಾಡ್ಕೊಳಕತ್ತಲ್ರಿ, ಎರಡು ನಿಮಿಷನಾಗ ರೀ.
ಯಾವಾಗ ಊಟ ಮಾಡಿ ಯಾವಾಗ ಹೋಗ್ಬೇಕು ನಾವು?
ಆಯ್ತು ರೀ, ಎರಡು ನಿಮಿಷ ರೀ, ಎರಡು ನಿಮಿಷ ರೀ.
ಜನ ಕೂತದ್ರಿ, ಜನ ತೊಡೆ ಕೂತದ ಜನಕ್ಕೆ ಊಟ ಏನು ಹುಚ್ಚಪ್ರಿ ಏನು ಹ್ಯಾಂಗ್ರಿ ಗೌಡ್ರ ತೀರಾ ಏನ್ ಸಜ್
ಎಲ್ಲ ಸಜ್ಜ ಸಜ್ಜ ಮಾಡೀನಿ ಎಲ್ಲ ಸಜ್ಜ ಮಾಡಿ ಎರಡೇ ನಿಮಿಷ ರೀ.
ಸ್ವಲ್ಪ ಬೇಗ ಬೇಗ
ಮಾಡ್ತೀರಿ, ಏನ್
ಏ
ಜಲ್ದಿ ಮಾಡ್ರಿ.
ಇದು?
ಕರೆದೇ ಬಿಡ್ತೀನಿ ರೀ, ಕರೆದೇ ಬಿಡ್ತೀನಿ ರೀ.
ಹಾಂ, ಜಲ್ದಿ ಕರೀರಿ.
ಕರೀರಿ ಮಾಡ್ರಿ ಬಡ ಬಡ ಹಂಗೆ.
ಬಂದೆ ಬಂದೆ
ಹೌದು, ಹಾಂ ಬರ್ತಾ ಇದ್ದೀನಿ ರೀ.
ಜಲ್ದಿ ನಡಿ.
ಒಂದು ಐದು ನಿಮಿಷ ಕಳಿಸಿದ್ದೀನಿ ನೋಡ್ರಿ ಅಲ್ರಿ. ಹಾಂ ಹೌದು, ನಮಸ್ಕಾರ ಪಾಪಗೌಡ್ರ.
ಬರ್ರಿ ಮಾಲಕರ, ನಮಸ್ಕಾರ ರೀ.
ಹೆಂಗಾಗ್ಯದ್ರಿ ಉಸ್ತುವಾರಿ?
ಏ ಭಾರಿ ಆಗ್ಯದ್ರಿ. ನೀವು ನೋವಿನ ಮಂಟಪದಾಗ ನನ್ನ ಮಗಳು ಹಳೆ ಕೂತ್ರೆ ಹ್ಯಾಂಗ್ ಜೋಡಿ ಕಾಣತ್ತಂತ್ರೆ.
ಇಲ್ರಿ ಇಲ್ರಿ, ನಮಗೆ ಉಸ್ತುವಾರಿ ವರಸದ್ರ ನಾವು ಹಿಂಗೇನೆ ಮಾಡೋದು. ಇನ್ನೂ ಏನು ಕಂಬಿದ್ರು ನೀವು ನಮ್ಗೆ ಹೇಳಿ ಸರ.
ಭಾರಿ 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 ಮಾಡ್ರಿ, ಹೊಟ್ಟೆ ಏನೋ ಕಡಿಮೆ ಇಲ್ಲಾರ್ದಂಗ ಮಾಡ್ರಿ ನೋಡ್ರಿ.
ಓಕೆ ರೀ, ಆಯ್ತು ರೀ. ಇನ್ನೂ ಏನು ಬೇಕಂದ್ರು ಹೇಳ್ರಿ ಗೌಡ್ರ.
ಅಯ್ಯ ಹೇಳ್ತೇನ್ರಿ ಹೇಳ್ತೇನೆ. ಶಿವಣ್ಣ ನೀ ತಡ ಮಾಡಿಲ್ಲ
ಆ, ಅದೊಂದು ಹೆಣ್ಣು ತೋರ್ಸೋದಿತ್ತು, ಅದಕ್ಕೆ ಜರ ಲೇಟ್ ಆಯ್ತು.
ಈ ಇಂಥ ಇಂಥ ಗದ್ದಲ್ದಾಗೆ ಮತ್ತ ಅದು ರಾತ್ರಿ ಬೆಳಗಾನ ಅಡಿಗೆ ಹೇಳಿದ್ದಾರ, ಅದು ಹ್ಯಾಂಗ್ ಮಾಡಿದಿ?
ಏ ಏ ಮಾಡ್ತೀನಿ ಸರ್, ಎಲ್ಲ ಸರಿಯಾಗಿ ಮಾಡ್ತೀನಿ, ಸರಿಯಾಗಿ.
ಅದು ನೋಡಪ್ಪ, ಎಲ್ಲ ಪದ್ಧತಿ ಪ್ರಕಾರ.
ಏ ಎಲ್ಲ ಸರಿಯಾಗಿ ಮಾಡ್ತೀನಿ ತೋ.
ಹಾ, ಎಲ್ಲರೂ ಹೊಟ್ಟೆ ತುಂಬ ಉಂಡು ಹೋಗ್ಬೇಕು. ಹಾ, ಯಾರಿಗೆ ಕಡಿಮೆ ಬೀಳಬಾರ್ದು, ಆ ಟೈಪ್ ನೋಡ್ಕೋ.
ಏ ಆಯ್ತು ಆಯ್ತು ಆಯ್ತು. ಹಾಂ ಆಯ್ತು ಆಯ್ತು, ನಾ ನಾ ಎಲ್ಲ ನೋಡ್ಕೋತೀನಿ ತೋ.
ಹಾ ನಡಿ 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 ನಡಿ, ನಾ ಒಳಗೆ ಭಾಳ ಕೆಲಸ ನಡಿ ನಡಿ.
ಏ ನೀ ಏನು ಚಿಂತೆ ಮಾಡ, ನೀ ಏನು ಚಿಂತೆ ಮಾಡಬೇಡ. ನಾನು
ರಾಜುಣ್ಣ, ಊಟ ಆಮೇಲೆ ಮಾಡಿದ್ರ ಮಾಡ್ತಾರ, ಮೊದಲ ಆಯರಿಗ ಯಾರಿಗ್ ಬಿಡ್ಲಾರ್ದಂಗ ಬರ್ಕೋರಿ.
ಹಾಂ ರೀ. ಹಾಂ ರೀ. ಆಯ್ತು ರೀ, ಆಯ್ತು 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 ಅಣ್ಣ.
ಹಾ, ಯಾರಿಗ್ ಗೇಟಿನ ಹೊರಗೆ ಹೋಲಾರ್ದಂಗ. ಹ್ಮ್, ಯಾರ ಗಪ್ಚುಪ್ ಹೋಗ್ತಿದ್ರಂದ್ರ ಅವ್ರಿಗೆ ಕರೆದು ಬರ್ಕೋರಿ.
ಆಯ್ತು ರೀ ಗೌಡ್ರ, ಆಯ್ತು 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 ರೀ ಗೌಡ್ರ, ಆಯ್ತು.
ಹಾ, ನೂರ್ ಬರೀತಿದಂದ್ರ ದೋನ್ಶೆ ಬರ್ಕೋರಿ. ಹಾ ಹಾ ನೋಡ್ರಿ, ಈಗ ಗೇಟಿಗೆ ಕುಂದ್ರಸಿನ, ಅದಕ್ಕಲ್ಲೇ ನಿಮ್ಮದೇ ಆದ ಜವಾಬ್ದಾರಿ ಇಬ್ಬರದು.
ಹಾಂ ಆಯ್ತು ಆಯ್ತು. ಹಾಂ ಆಯ್ತು ರೀ ಗೌಡ್ರ. ಹಾಂ ಆಯ್ತು ಆಯ್ತು ತಗೋರಿ.
ಹ್ಮ್
ಹಾಂ.
ಎಲ್ಲ ನಿಮ್ಮಪ್ಪ ಕಾಣಲ್ಲ.
ಕರಿಲಕ್ ಹೋಗಿರ್ಬೇಕು ಇನ್ನು ಜನರಿಗೆ.
ಓ ಬರ್ರಿ ಮಾ, ನೀವು ಬರ್ರಿ ಇಲ್ಲಿ.
ಬಂದೆ ಬಂದೆ.
ಬರ್ರಿ ಇಲ್ಲಿ.
ಹಾ.
ಬರ್ರಿ ಮಾ, ಇಷ್ಟು ದೊಡ್ಡ ಸ್ಟೇಜ್ ಹೊಡೆದಿರಿ, ಡೆಕೋರೇಷನ್ ಯಾಕೆ ಮಾಡ್ಸಿಲ್ರಿ?
ಏ ಮಣ್ಗಂಡ್ ಹೊಡ್ದಿನ ಅಲ್ತನ. ಡೆಕೋರೇಷನ್ ರಾತ್ರೋರಾತ್ರಿ ಹೇಳಿ ನಾವು ಮರ ಇದ್ರ ಅವಸರದಾಗ ಮಣ್ಗಂಡ್ ಮಿಂಚರ್ಬೇಕಿ ನೋಡಿ. ಈಗ ನಿನ್ನ ಹೆಸರ, ಈಗ ನನ್ನ ಮಗಳ ಹೆಸರ
ಏ ಮಿಂಚೆ ಅರ್ಬಿ ಅರಿಬೇಕಾ ಹೋಗ್ರಿ ನಿಮ್ಮ ಚಲೋ ಹೂವಿನ ಮಾಡಿಸ್ಬೇಕಿಲ್ರಿ.
ಇದು ನೋಡು, ನಿನ್ನ ಹೆಸರು ಬರ್ಸಿನಿ ಇಲ್ಲಿ.
ಹೆಸರು ಅರಿಬೇಕಾದ್ರಿ, ಹೂವ ಹೂವ ಬೇಕ್ರಿ ನಮಗೆ ಹಿಂದ.
ಮತ್ತೆ ಇಟ್ಟು ಈಗ ಅಲ್ಲಿಂದ ಅಲ್ಲಿ ತನ ಮಂಟಪ ಹೊಡ್ಸಿನಿ ಕಾಣುತ್ತಲ್ಲ. ಡೆಕೋರೇಷನ್ ತೊಗೊಂಡು ಏನ್ ಮಾಡ್ತಿ? ಲಗ್ನ ಮಾಡ್ಸಕತ್ತೀನೋ ಹುಚ್ಚ.
ಮಂಟಪ ಬೇಕಿಲ್ಲ ನಮಗ, ಡೆಕೋರೇಷನ್ ಇಂಪಾರ್ಟೆಂಟ್ ಅದ್ರ ನಮಗ. ಎಲ್ಲ ಫೋನ್ದಾಗ ಏನು ಹೇಳಿರಿ ನೀವು?
ಮಾಡರೆಲ್ಲ.
ಇನ್ನೊಮ್ಮಿಗೆ ಮಾಡ್ಸಮ್ ತೋರೋ ನೋಡು ಸ.
ಅಡಿಗೆ ಏನು ಮಾಡ್ಸಿರಿ?
ಏ ಎಲ್ಲ ಪದ್ಧತಿ ಪ್ರಕಾರ ಮಾಡ್ಸಿನ್ ತೋ.
ಹಾಂ, ನಮ್ಮ ದೋಸ್ತರು ಎಲ್ಲ ಹೊಂಟಾರ್ರಿ.
ಹಾಂ, ಏ ಅವ್ರಿಗೆಲ್ಲ ಉಣಿಸ್ ಕಳಿಸ್ತೀನಿ ನಾ. ನೀವು ಹೊಟ್ಟೆ ಇಲ್ಲಿ ತಳಗೆ ಇಳಿಬೇಡ ಟೇಜಿನ ಮ್ಯಾಗಿಂದು, ನಾ ಇರ್ತೀನಿ, ನೀ ಯಾಕೆ ವಿಚಾರ ಮಾಡ್ತಿ?
ನಾ ಹೇಳ್ದೆ ಏನು ಮಾಡ್ರಿ?
ಇಲ್ಲೇ ನಿಂದ್ರ ನೀ.
ಹ್ಞೂ ಹೋರಿ.
ಹಾಂ, ನೀ ಸಂಬಳ ಸಮಾಜ ಇವನಿಗೆ. ಹಾಂ
ಹೇಳ್ಬೇಕಿಲ್ಲ ನಿಮ್ಮ ಅಪ್ಪಗೆ ಏನು ಡೆಕೋರೇಷನ್ ಏನಿಲ್ಲ. ನಮ್ಮ ದೋಸ್ತರೆಲ್ಲ ಮರ್ಯಾದೆ ಕಳೀತಾರೆ ನಮ್ದು ಈಗ ಬಂದ್ರ.
ಹ್ಞೂ ಸಿಟ್ಟು ಮಾಡಬೇಡ ಮಂದ್ಯಾಗ.
ಹ್ಞೂ
ಹ್ಞೂ
ಬಾಜು ಸರಿ ಎರಡು ದೂರ ಇದ್ದಿಲ್ಲ. ಸಾವ್ಕಾಸ್ ಬಾಯಿ. ಅಯ್ಯ ರೊಕ್ಕ ಯಾಕೆ ತಂದ್ರಿ ಮ್ಯಾಗ?
ಅಯ್ಯ, ನಮ್ಮ ಮಮ್ಮಳಿ ಕೊಡ್ಲಾಕ್ರಿ.
ಅಲ್ಲಿ ಯಾರು ಬರ್ಸ್ಬೇಕಿಲ್ರಿ?
ಆಯರ್ ಮಾಡ ಮಾಡ್ತೀರಿ, ಮಮ್ಮಳಿ ಕೊಡ್ತೀನಿ ರೀ.
ಹಾಂ ಕೊಡ್ರಿ ಕೊಡ್ರಿ.
ಯಾಕ ಬರಬರಿ ಇದ್ದಿರಲ್ಲ, ಗಂಡ್ರ ಹೆಂಡ್ರ ಮನ್ಸಿಗೆ ಬಂದದ ವರ ಪಾಡದ ನಿನಗ.
ಹಾ ಬಂದದ.
ಮನ್ಸ್ ಮಂದಿ ಹೋಗಿದ್ದೀರಿ, ಮಾವು ಕರ್ಸೇನ್ರಿ.
ಹ್ಮ್ ಏಟ್ ಕೊಟ್ರ ರುಂಡ್ಯ ಬಂಗಾರ ಜಗ್ಗದ್ರ ಏನ್?
ಭಾಳ್ ತೊಗೊಂಡ್ರ.
ಏ ನಮ್ಮ ಮಗ ಶಾಣೆ ಇಲ್ಲ, ಏಟ್ ಕೊಟ್ಟನಲ್ಲ.
ಎಲ್ಲಿ ನೋಡ್ರಿ ಡೆಕೋರೇಷನ್ ಎಲ್ಲ ಏನಿಲ್ಲ.
ಹಾ, ನಮಗಾರ ಕರ್.
ಹಿಂಗ್ ಬರ್ರಿ ಬರ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಗಿಫ್ಟ ಏನಂದ್ರಿ?
ಗಿಫ್ಟ್ ಗಿಫ್ಟ್
ಆ ಕಡೆ ಬರ್ರಿ.
ನಾನು ನಿಂದ್ರ.
ಬರ್ರಿ ಮಾ, ಬರ್ರಿ ಇಡ್ರಿ ಮಾ. ಚಲೋ ತೆಗಿಯೋಣ ಫೋಟೋ. ಹ್ಞೂ ಊಟ ಮಾಡ್ಕೊಂಡು ಹೋಗ್ರಿ.
ಊಟ ಮಾಡ್ತಾರೆ, ಊಟ ಮಾಡ್ಕೊಂಡೇ ಹೋಗ್ತೀವಿ, ಎಲ್ಲ ಮಾಡ್ತೀವಿ.
ವಿಡಿಯೋ ಹೇಳಿಲ್ಲ ಬರೀ ಫೋಟೋ ಹೇಳಿರಲ್ಲ, ವಿಡಿಯೋ ಹೇಳ್ಬೇಕಿಲ್ರಿ.
ಹಾಂ ರೀ. ಏ ಅಟ್ಟೆ ದೊಡ್ಡ ಹೈರಾಣ ಭಾಳ, ರಾತ್ರೋರಾತ್ರಿ ಎಲ್ಲ.
ಏ
ತಂಗಿ ಇಲ್ಲ, ಈಗ ಹೆಸರು ಹೇಳಮ್ಮ.
ಬಡ್ಕಲ್ರಿ.
ಅಯ್ಯಪ್ಪ, ಅರ್ಥ ಕೇಳ ಯವ್ವ.
ಬರಲ್ರಿ.
ಇಟ್ಟು ಖರ್ಚು ಮಾಡ್ರ ನಮ್ಮ ಗೌಡ್ರು, ಅರ್ಥ ಕೇಳೋದ್ ಕಲಿಬೇಕು.
ಏ ಏನು ಖರ್ಚು ಮಾಡ್ರಿ? ಡೆಕೋರೇಷನ್ ಇಲ್ರಿ ಇಲ್ಲಿ.
ಏನ್ರಿ ಇದು ಡೆಕೋರೇಷನ್ ರೀ?
ಮತ್ತೆ ಖರ್ಚು ಅಂತೀರಲ್ಲ,
ಏನ್ರಿ ಇದ್ರ ಈಗ ಡೆಕೋರೇಷನ್ ನೋಡ್ರಿ, ಛತ್ ನೋಡ್ರಿ, ಇಟ್ಟು ಜನ ಕಲಿಸ್ಯಾರ್ರಿ. ಊಟಕ್ಕೆ ತೊಡೆ ಮಂದಿ ಹೇಳ್ಯಾರ್ರಿ.
ಬರೋಬ್ಬರಿ ಹೇಳಿರಿ ನೀವು.
ಊಟಕ್ಕೆ ಒಂದೇ ಮಾಡ್ಸೇನ್ರಿ.
ಒಟ್ಟೆ ನನ್ನ ಮಾತು ಕೇಳಲ್ಲ ಏನ್ರಿ?
ಇದೇನು ನಮಗ ನಮ್ ನಮ್ಮ ದೋಸ್ತರು ಹೊಯ್ಕೋತಾರ್ರಿ, ಏನು ಅವ್ನು ಭಾಳ ಕನಸದ್ ನಮ್ಮದು.
ಮೇನ್ ಊಟದ ಇರ್ತದ್ರಿ. ತೋ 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 ಹ್ಯಾಂಗ್ರಿ?
ಈಗ ರೀ ಊಟ ಮಾಡೋದಕ್ಕಿಂತ ಮೊದಲು ಹಂಗೆ ಈಗ ರೀ ಒಂಜರ ಆಯರ್ ಕಡೆ ಹೈದವ್ರಿ ಹಂಗೆ.
ಹಾಂ ಆಯ್ತು ಆಯ್ತು. ಏನು ಬರತ್ತೇನ್ರಿ?
ಹೌದ್ರಿ.
ಹಾ ಇಲ್ಲ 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 ಎರಡು ಆತವ್ರಿ, ಎರಡು ಆತವ್ರಿ, ಎಲ್ಲ ಪದ್ಧತಿ ಪ್ರಕಾರ ಅದು.
ಈ ಮೊದಲು ಆಯಾರ್ ಬೇಕು ನಿಮ್ಗೆ. ಹ್ಞೂ ತೂ ತೂ ಊಟ ರೀ ಸಿಸ್ಟಮ್ ಮಾಡಿಸ್ರಿ, ಆಯಾರಿ ಮಾಡ್ತಾರ್ರಿ.
ಏ ಏಕ್ ನಂಬರ್ ಮಾಡ್ಸಿದ್ರಿ.
ಉಪವಾಸ ಯಾರು ಹೋಗಲ್ರಿ ಈಗ.
ಹ್ಞೂ ಆಯಿ, ನೀವು?
ಹೇಳಿ ಹೇಳು.
ಬಡ್ಕಲ್ ಆಯಿ.
ಅಯ್ಯ ಅಯ್ಯ, ಯಾಕ ಈ ಕಡೆ ಬರತ್ತಿಲ್ಲ? ಹೆಸರು ಹೇಳ್ಬೇಕಾ? ಯಾರ್ದು? ನಿಂದು ಏನು ಅವ್ರದ್ದು? ಮೊಮ್ಮಗಳದ? ಪ್ರಿಯಾ.
ಹಲೋ ರೀ. ಓ ಎಮ್ ಎಲ್ ಎ ಸಾಹೇಬ್ರ, ನಮಸ್ಕಾರ ನಮಸ್ಕಾರ. ಬರ್ರಿ ಅಪ್ಪ ಬರ್ರಿ. ಹಾಂ ಬಂದಿರ? ಹಾಂ ಬಂದೇರಿ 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 ಸಾಹೇಬ್ರ, ಬಂದೆ ಈ ಸದ್ಯ ಬಂದೇರಿ ಸಾಹೇಬ್ರ, ಬಂದೇರಿ ಬಂದೇರಿ ಬನ್ನಿ. ಏ ಗೌಡ, ಎಮ್ ಎಲ್ ಎ ಅವರು ಬಂದಾರ, ಸರಿಯಾಗಿ ನೋಡ್ಕೊಂಡು ನೀ ನೀ ಸರಿಯಾಗಿ ನೋಡ್ಕೊಂಡು ನಾ ಕರ್ಕೊಂಡು ಬರ್ತೀನಿ.
ಹಾ ಎಮ್ ಎಲ್ ಅವ್ರು ಬಂದಾರತ್ತ. ಆಯ್ತು ಆಯ್ತು ಆಯ್ತು.
ಬಂದಾರೆ ಬಂದೇರಿ ಸಾಹೇಬ್ರ, ಬಂದಾರೆ.
ಓ ಮಾ,
ಯಾಕಪ್ಪ ಏನಾಯ್ತು?
ಓ ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ.
ಯಾಕಪ್ಪ ಇಲ್ಲಿ ಯಾರು ಊಟ ನೋಡ್ಕೊಳಕತ್ತಿದ್ದೆವು?
ಏ ಯಾವ ಊಟ ಬರ್ರಿ ಇಲ್ಲಿ ಸ್ವಲ್ಪ.
ಮತ್ತೇನಾಯ್ತು ಲಗ್ನದಾಗ?
ಸಾವಕಾಶ ರೀ.
ಏಯ್ ಹುಚ್ಚ, ಎಮ್ ಎಲ್ ಎ ಸಾಹೇಬ್ರು ಹೊಂಟ್ರ, ಜರ ಶಿಸ್ತಿರ್ಲಿ. ಯವ್ವ ನೋಡು. ಹಾ
ಓ ಮಾ, ಅದು ಬಿಡ್ರಿ, ನೀರ್ ತರ್ರಿ ಕುಡ್ಲಾಕ, ನೀರ್ ಸಿಗದ ಅವನು.
ಏ ನಿಂದ್ರು ನೀನು, ಎಮ್ ಎಲ್ ಎ ಸಾಹೇಬ್ರು ಬಂದು ಹೋದ ಬಳಕ ನೀರ್ ಹಾಕಿ ಅವ್ನು ಟಾಕಿ ತಂದು ಕೊಡ್ತೀನಿ ನಿನಗ.
ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ
ನಡ್ರಿ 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 ಬರ್ರಿ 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 ಬರ್ರಿ.
ಏ ಎಮ್ ಎಲ್ ಬಂದ್ರು, ಎಂದ್ರು ಎಂದ್ರು ಎಮ್ ಎಲ್ ಬಂದ್ರು.
ಬರ್ರಿ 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 ಬರ್ರಿ
ಬರ್ರಿ ಸರ್, ಆರಾಮ್ರಿ?
ಬರ್ರಿ. ಎಲ್ಲ ಪದ್ಧತಿ ಪ್ರಕಾರ
ಆಮೇಲೆ ಬರ್ರಿ, ಮೊದಲು ಪ ಮೊದಲು ಇದು ಮಾಡಿ ಬರ್ರಿ. ಓ ಮಾರ, ಯಾವ ಏನು ಅದು ಆಮೇಲೆ
ಇಲ್ಲ. ಹಾಂ ಏ ಎಲ್ಲ ಪದ್ಧತಿ ಪ್ರಕಾರ. ಹಾಂ ಹಾಂ
ಮೊದಲು.
ನಮಸ್ಕಾರ ಸರ್. ಫೋಟೋ ತಗೊಳ ನಾನು ಹಿಡೀಲಿ.
ಹಾಂ ಹೇಳ್ರಿ.
ಹಾಂ
ಓ ಅವ್ರಿ
ಏ ಬರ್ರಿ ಬರ್ರಿ ಬರ್ರಿ. ಹಾಂ
ಇಲ್ಲಿ ಕೈ ಚಲೋ ತೆಗೀರಿ. ಎಮ್ ಎಲ್ ಸಾಬ್ರ ಅದಾರ.
ಹಾಂ
ಬಾಪುಗೌಡ್ರೆ, ನಿಮ್ಮ ಮಳ್ಯಾಗ ಒಂದ್ ತೊಲಿ ಬಂಗಾರ ಚೈನ್ ಹಾಕ್ಲಾಕತ್ತೀನ್ರಿ ನಾನು.
ಹಾಂ ರೀ ಹಾಂ ರೀ. ಅಯ್ಯಪ್ಪೋ, ಈ ತೋಟೆ ಕಾಲು ಬಂದಾಗ.
ನಮ್ಮ ಮಾವ ನಮ್ಮ ಮಾವ ಹಾಕಿಲ್ಲ ನೋಡು.
ಹಾಂ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಏ ತಲೇಶ್ ಈಗ ತರ್ರಿ, ಕಿಸಾಡಿದ್ದೀನಿ.
ಇಲ್ಲ ನಾ ಇಟ್ಕೋತೀನಿ.
ಆಮೇಲೆ ಆಮೇಲೆ ಹಾಕೋತೀನಿ ತೋರಿ ನಾ.
ಇಟ್ಕೋರಿ,
ಇಲ್ಲ ನಾ ನಾ ಇಟ್ಕೋತೀನಿ ನಿನಗೆ.
ಇಲ್ಲ, ನಾನು ನನಗೆ ಹಾಕಲ್ಲ.
ಮಳ್ಯಾದವ್ರಿಗೆ ಹಾಕಿವ್ರಿ ನಾವು.
ಹೌದ್ರಾ
ಬರ್ರಿ, ಕೊಡ್ತೇನೆ
ಶಿವಣ್ಣ?
ಹಾಂ ಹಾಂ, ನೀವು ಹೊಡೆದ.
ಎಮ್ ಎಲ್ ಎ ಸಾಹೇಬ್ರ ಲಾಭ ಆಯ್ತು. ಹಾಂ, ನೆತ್ತ ಫೋಟೋ ತಕೊಂಡ್ಬಿಡು ಹೋಲಿಗೆ.
ಹೋರಿ,
ಊಟ ಮಾಡಕತ್ತೀರಿ ಬರ್ರಿ ಬರ್ರಿ ಬರ್ರಿಪ್ಪ, ಎಲ್ಲಾರು ಊಟ ಮಾಡಕತ್ತೀರಿ ಬರ್ರಿ.
ಊಟ ಮಾಡಿ ಹೋರಿ. ಎಷ್ಟು ತೊಲಿ ಹಾಕಿರಿ ಬಂಗಾರ ರೀ?
ಒಂದ್ ತೊಲಿ ಹಾಕಿವ್ರಿ.
ಹಾಂ, ಊಟ ಮಾಡ್ಕೊಂಡು ಹೋರಿ.
ಸಾಹೇಬ್ರ ಸಾಹೇಬ್ರ ಸಾಹೇಬ್ರ, ಬರ್ರಿ ಬರ್ರಿ.
ಹೇಳ್ರಿ.
ನಮ್ಮ ಹೊಸ ಜೋಡಿಗೆ ಶುಭ ಕೋರಿ ಒಂದು ಎರಡು ಮಾತಾಡ್ರಲ್ಲ.
ಹಾಂ ಆಯ್ತು, ಯಾಕಲ್ಲ.
ಮಾತಾಡ್ರಿ, ಒಂದೆರಡು ಮಾತಾಡ್ರಿ.
ನಮಸ್ಕಾರ ರೀ ಎಲ್ಲರ, ನನ್ನ ನಮಸ್ಕಾರಗಳು. ಈ ಹೊಸ ಜೋಡಿಗೆ ಶುಭಾಶಯಗಳು. ಮತ್ತು ಈ ಸಲ ಹೆಂಗೆ ನನಗೆ ಆರಿಸಿ ತಂದಿರಿ, ಇನ್ನೊಂದು ಸರನು ಇದೇ ಥರನೂ ಆರಿಸಿ ತೊಗೊಂಬರ್ಬೇಕು. ಆ ಆರಿಸಿ ತಂದ್ರ ಸಾಮೂಹಿಕ ಲಗ್ನ ಕೂಡ ನಾವು ಮಾಡಿಸ್ತೀನಿ.
ಸಾಹೇಬ್ರ, ನೀವು ನಮ್ಮ ಮದುವೆಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ನಮ್ಮ ದೋಸ್ತ ಸ್ವಲ್ಪ ಜಿಪ್ಪಣಾನ, ಏನಾರು ತಪ್ಪಾದ್ರೆ ಸ್ವಲ್ಪ ಕ್ಷಮಿಸ.
ಅಂತ ಸಹಾಯ ಬೇಕಾದ್ರೆ ಏನಾದ್ರು ಇದ್ರು ಬಾ ನನ್ನ ಬಳಿ, ನಾ ಸಹಾಯ ನಿನಗೆ ಮಾಡಿ ಕೊಡ್ತೀನಿ.
ಏ ತುಂಬ ತುಂಬ ಆಯ್ತು, ತುಂಬ ತುಂಬ ಧನ್ಯವಾದ ರೀ.
ಏನು ಶಿವಪುತ್ರ? ಹಾಂ.
ಬರ್ರಿ ಬರ್ರಿ ಬರ್ರಿ
ಒಂಜರ ಸಾಹೇಬ್ರ ಒಂದು ಶಾಲ.
ಸಾಹೇಬ್ರ ಸಾಹೇಬ್ರ, ಬರ್ರಿ ಬರ್ರಿ ಬರ್ರಿ.
ಏ ಯಾಕ್ರಿ ಮಾವ, ಏನಾಯ್ತು?
ಏ ಒಂದು ಸ್ವಲ್ಪ ಯಾರು ಸಾಹೇಬ್ರ ಶಾಲ, ಸಾಹೇಬ್ರ ಶಾಲ.
ಏ ಬಡ್ ಬಡ್ ಮಾಡು.
ನಾ ಹಾಕ್ಬೇಕ್ರ?
ಏ ಹಳದವ್ರು ನೀವೇ ಮಾಡ್ರಿ.
ನಿಂದ್ರ ನಿಂದ್ರ, ನಾ ಈ ಕಡೆ ಬರ್ತೀನಿ.
ಹಾಕ್ರಿ ಹಾಕ್ರಿ ಹಳದವರು.
ಈಗ ಹಾರ
ಹಾರ ಹಾಕ್ರಿ, ಹಾರ ಹಾಕ್ರಿ.
ಹಾರ ಒಂದು ಹಾಕ್ರಿ.
ಮಾರ್ ನೀ ಹಾಕ್ರಿ.
ಏ
ಇಲ್ಲ ಇಲ್ಲ, ಹಾಕಿಲ್ಲ.
ನೀವು ಒಂದು ಕೈ ಹಿಡಿ, ನೀವು ಒಂದು ಕೈ ಹಿಡಿ.
ಏ ಹಳದವ್ರ ನೀವೇ ಹಾಕ್ರಿ.
ಎಲ್ಲೇ ಸಿಗುತ್ತಿದು.
ಅಂಗಡ ಸಿಗುತ್ತೆ.
ಹಾಂ ಹಾಂ, ಜಲ್ದಿ ಜಲ್ದಿ ಹಿಡಿ, ಒಂದು ಕೈ ಹಿಡಿ.
ಹಾಂ ಹಾಕ್ರಿ.
ಎಮ್ ಎಲ್ ಎ ಸಾಹೇಬ್ರಿಗೆ.
ಜೈ ಜೈವಾಗಲಿ ಜೈವಾಗಲಿ ಜೈ ಜೈವಾಗಲಿ ಜೈವಾಗಲಿ. ಜಲ್ದಿ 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 ಜಲ್ದಿ.
ಆ ಕಡೆ ಹದಿನೆಂಟು ಕಡೆ ಎಲ್ಲ ನಿಮ್ಮ ಕೆಲಸ ಇರ್ತಾವ.
ಗೌಡ್ರ ಹತ್ತಿರ ತನ ಇಲ್ಲೇ ಏನ್ರಿ ಮಂದಿ ನಾಷ್ಟ ಮಾಡಿದ್ಮ್ಯಾಗ ಹೋಗಿನ್ರಿ ಗೌಡ್ರನ.
ಹಾ ಬರಬರಿ ಬರಬರಿ.
ಏನ್ರಿ ಗೌಡ್ರ? ನಮಸ್ಕಾರ ರೀ ಭಟ್ಕಲ್ ಸಾಹೇಬ್ರ.
ನಮಸ್ಕಾರ. ನಮಸ್ಕಾರ.
ಎಲ್ ಎಲ್ಲಿ
ಕಾಲು ಸತ್ತಾವ್ರಿ ನಿಂತು ನಿಂತು.
ಸರ ಏನ್ರಿ ಇಲ್ಲಿ ಫ್ಯಾನ್ ಇಲ್ಲಿ ಏನಿಲ್ಲ ಹಿಂಗ್ಯಾಕೆ ಸರ?
ನೀವೇ ಎಲ್ಲ ನೀವು ಮಾಡಿಸ್ಬೇಕ್ರಿ. ನೀವು
ಮಾಡೀವಿ ಸರ, ಒಂದ್ ಮಿನಿಟ್ ಅದ್ರ ಫ್ಯಾನೇ ಬರ್ಸಿಲ್ಲ ಸರ್ ಅವರು.
ಇಲ್ಲ ಸ್ವಲ್ಪ.
ಫ್ಯಾನ್ ಬ್ಯಾಡ್ರಿ, ಡೆಕೋರೇಷನ್ ಹೇಳ್ಬೇಕಿಲ್ರಿ ಏನು?
ಸರ್ ಅದು ಇಲ್ರಿ ಡೆಕೋರೇಷನ್ ಅಂತಂದ್ರೆ ಒಂದು ಏನಪ್ಪ ಅಂದ್ರೆ ಅವರು ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಅಟ್ಟೆ ನಲ್ವತ್ತೈದು ಸಾವಿರ ಕೊಟ್ರಿ ಟೆಂಟಿಗೆ.
ಆಯ್ತು, ಬರ್ರಿ ಬರ್ರಿ.
ಓಕೆ ಸರ್, ಹೆಸರು ಸರ?
ಬಡ್ಕಲ್ರಿ.
ಭಟ್ಕಲ್ ಅಂದ್ರೆ ಹೆಂಗೆ ಸರ್, ಸ್ವಲ್ಪ ಏನು ಅರ್ಥ ಆಗಿರ್ತ
ಅರ್ಥ ಹಂಗೆ ಬರಲ್ರಿ. ಏ ಹೇಳ್ರಿ ಮಾವ, ಏನು ಬರ್ರಿ
ಹೆಂಗೆ ಸರ?
ಏ ಏ
ಏ ಮಾರೇ, ಫೋಟೋ ತಕೋದೇನ್ ಚಂತನ್ ಜಾಡ್ತೆ, ಬೇರೆ ಕೆಲಸ ನಮ್ ಬೆತ್ತ.
ಏ
ನೋಡ್ರಿ, ಅವನು ಹಂಗೆ ಅಂತ ನೋಡ್ರಿ. ಬ್ಯಾರೆದವ್ರು ಹೇಳ್ಬೇಕಿಲ್ರಿ.
ಏ ಭಾರಿ ತೆಗಿತಾನ ಫೋಟೋ.
ಏ ನಿಮ್ಮಪ್ಪ ಹೇಳಲ್ಲ ಏನು?
ಫೋಟೋ ಮಾರಿ ಸರಿ ಬರಲ್ಲ ನಿಮ್ಮ, ಅದಕ್ಕೆಲ್ಲ ಶಿಸ್ತು ನಿಂದ್ರ ಹೇಳ್ತಾನವ.
ಹಲೋ ರೀ ಮೇಡಮ್ ಅವ್ರ, ಸ್ವಲ್ಪ ಅರ್ಥ ಆಗಿ ಕೇಳ್ರಿ ಮೇಡಮ್ ಅವ್ರ.
ಏ ಏನ್ರಿ ಅಮ್ಮ ಬರೀ ಅರ್ಥ ಅರ್ಥ ಏನು ಅರ್ಥ ಆಗ್ಬೇಕ್ರಿ?
ಇಲ್ಲ, ಅರ್ಥ ಮಾಡ್ಕೊಂಡು ಹೇಳ್ರಿ.
ಇಲ್ರಿ ಅರ್ಥ ಅರ್ಥ ಆತಂದ್ರೆ ಸ್ವಲ್ಪ ಒಂದು ಅದಕ್ಕೆ ಏನೋ ಅಂತಿರ್ತಾರೆ ಮೇಡಮ್ ಅವ್ರಿಗೆ ಗೊತ್ತಿರ್ತದೆ. ಹೇಳ್ರಿ ಮೇಡಮ್ ಅವರೇ,
ಹ್ಞೂ ಹೇಳ್ರಿ.
ಹೇಳಿರಿ.
ಹ್ಞೂ
ಹೇಳ್ರಿ.
ಉಂಡಿ ತಿನ್ನೋ ಅಂದ್ರ ಶಟ್ಕೊಂಡ್ ಹೋಗ್ತಾನ ಬಡ್ಕಲ್ಲ.
ಹಾ, ಇಲ್ಲಿ ಅದ ನೋಡ ಕೆಲ್ಸ.
ಹಾ ಸಾಕ್ ಬಿಡ್ರಿ ಇಷ್ಟೇ. ಓಕೆ ರೀ,
ಹಾ
ಹಾಂ
ಐತ್ರಿ ಈಗ ರೀ ಊಟ.
ಬರ್ರಿ, ಊಟ ಮಾಡ್ಕೊಂಡು ಹೋಗತ್ರಿ ಬರ್ರಿ.
ಏ ನಿಂದ್ರ ನಿಂದ್ರ. ಏ ಗೌಡ, ಏನಿದೆ ಇಂತೆಲ್ಲ ಮದ್ವಿ ಮಾಡಿ ಚುಣ್ಮುರ್ಯ?
ಏ ಎಂತ ಮಾತ್ರಿ, ಈಗಿನ ಕಾಲದಾಗ ಇದೇ ಭಾಳ ಫೇಮಸ್ ಆಗ್ಯದ್ರಿ.
ಈಗೆಲ್ಲ ಬೋಂದೆ ಹೋಳಿಗೆ ಚಪಾತಿ ಅನ್ನ ಎಲ್ಲ ಮಾಡೋದ್ ಬಿಟ್ಟು
ಏ ಅವ್ ಅವು ಅವು ಎಲ್ಲ ಮುಂದಿನ ಸಲ ರೀ.
ಹೊಸ ಐಟಮ್ಸ್, ಹೊಸ ಐಟಮ್ಸ್ ರೀ, ಹೊಸ ಐಟಮ್ಸ್ ಅವೆಲ್ಲ.
ಹೊಸ ಐಟಮ್ ಅಲ್ಲ, ಇಟ್ಟೆಲ್ಲ ಖರ್ಚು ಮಾಡಿ ಮದ್ವಿ ಮಾಡ್ಕೇರಿ ಎಲ್ಲಿ ಜಿಪುಣ ಅನ್ನೋದು ಮತ್ತೆ ಇಲ್ಲಿಂದ ತೋರಿಸ್ಬೇಕಲ್ಲಿ.
ಬೊಂದೆ ಚಪಾತಿ ಹಳಿದಾಗಿ ಹೋಗ್ಯದ್ರಿ. ಇಲ್ಲ ಇಲ್ಲ, ಇದು ಎಲ್ಲ ಇದಾಗ್ಯದ್ರಿ ಇದು.
ಏ ಜಿಪುಣ ಇದರ ನೋಡು ನೀ ಟೆಸ್ಟರ್ ಟೆಸ್ಟ.
ಏ ಚಿಪ್ ಜಿಪುಣ ಗೌಡ ನೋಡಿ.
ಏ ಇಲ್ಲ ಇಲ್ಲ ಇಲ್ಲ,
ಏ ತಮ್ಮ ಹಾಕು ಮ್ಯಾಲ
ಹಾ,
ಹಾಕ್ರಿ ಹಾಕ್ರಿ ನೀವು
ಶೇವು ಹಾಕು, ಹಾಕು ಶೇವು
ಸೇವಾ ಹಾಕಿದ್ರೆ ಏನು
ನೋಡ್ರಿ, ನೀವು ತಿಂದು ನೋಡ್ರಿ, ಹೊಡ್ರಿ,
ಹಾಕು, ಹೊಡಿ ಶೇವು ಹೊಡಿ, ನೋಡಿದು ತಿಂದ್ರ ನೋಡು ಆ
ಯಾರು ಗೌಡ ಇದು? ಏನ್ ನೋಡು, ಚುಣ್ಮುರಿ ಐತಿ ಬರೀ.
ಬರ್ರಿ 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 ಬರ್ರಿ.
ಸ್ವಾದ ಬ್ಯಾರೆ.
ತಾಳ್ಪತ್ರಿ ಕೊಟ್ಟು ಒಮ್ಮರೆ ತಾಳ್ಪತ್ರಿ ಪತ್ರಗಳೆಲ್ಲ ಕೊಯ್ ನಾ ತಾಳ್ಪತ್ರಿ ನಿಂಗೆ ಬಾಯಿ ಕಟ್ಟ ಬಾಯಿ ಅದ ಜರ ಹಂಗೆ ಆತದ ನಡೀದಿ.
ಊಟದ ತಾಟದ್ರಿ, ಊಟದ ತಾಟ್ರಿ ಇದು. ಹಾಂ ತೋ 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 ಏನಿದೆ ಅದು? ಇದು ಸ್ವಲ್ಪ ಹೆಚ್ಚಾಕಮ್ ದಕ್ಕಸ್ಕೋತೀವ ದಕ್ಕಸ್ಕೋತೀವಿ ಹಾಂ,
ಅದಕ್ಕೇನು ಹಾಕು ಕೊಂಚ ಉಂಡಿ ಹಾಕು, ಕೊಂಚ ಚಿಕನ್ ಹಾಕು. ಶ್ರಾವಣ ತಿಂಗಳದ ಜರ ಒಂದು ಬಾಯಿ ಹೊಲಸದ ಯಾಕೇನು?
ಬಾಯಿ ಕೆಟ್ಟದ, ಬಾಯಿ ಕೆಟ್ಟದ್ರಿ, ಬಾಯಿ ಕೆಟ್ಟದ.
ಹಾಂ, ಬಾಯಿ ಕೆಟ್ಟದ ನೀನು ಕಟ್ಟ ಬಾಯಿ ಚಂದ ಮಾತಾಡೋ ನೀನು.
ಹಾಂ ಬರ್ರಿ ಬರ್ರಿ ಬರ್ರಿ. ಏ ಇಲ್ಲ ಇಲ್ಲ, ಬಾಯಿ ಕೆಟ್ಟದ.
ಇರ್ಲಿ ಇರ್ಲಿ ಇರ್ಲಿ.
ಇಲ್ಲ ಬೋಂದ್ಯಾರ ಹಾಕು ನೀನು.
ಇಲ್ಲ ಬೋಂದೆ ಇನ್ನ ಈಗ ಏನದ ತರ್ಲಾಕ್ ಹೋಗ್ಯಾನ್ರಿ ಹುಡುಗ.
ಏ ಮತ್ತ
ಆರ್ಯದ.
ಹಾಂ ರೀ ಹಾಂ ರೀ ಹಾಂ
ಬರ್ರಿ ಬರ್ರಿ ಬರ್ರಿ, ಹಾಕು ಶವ ಹಾಕು ನೀ. ಬರ್ರಿ ಬರ್ರಿ, ಹಾ ಹೋಲಿ ಹೋಲಿ.
ಈ ಕಡೆ ಬರ್ರಿ, ಕುರ್ಚಿ ಕೂತು ಊಟ ಮಾಡ ಇವ. ಹ್ಞೂ ಏ ಇಬ್ರು ಹತ್ತು ನೋಡ್ರಿ, ಎರಡು ಗುಂತಿ ಹಾಕ್ರಿ ಅವ್ರಿಗೆ.
ಇಬ್ರು ಇವ್ರಿ ನಾವು.
ಹಾಕ್ ಹಾಕ್.
ಸಾಕ್ ಬಿಡ್ರಿ, ಮತ್ತ ಅವ್ರ ಯಾರು ಏನಂಗಾರ ಮತ್ ಏನ್ರಿ?
ಏ
ಸಲೀಮಣ್ಣಾರ ಇದು ಏನ್ರಿ ಚುರುಮುರಿ ರೀ?
ಅವ್ರ ಹೆಸರನಾಗ ಆದ್ರ ಅದು ಮನೆ ತಲೆ ತಲಾಂತರದಿಂದ ಬಂದದು ಹಂಗೆ ಅದ್ರಿ.
ಚುರುಮುರಿ ಲಗ್ನಕ್ಕ ಲಾಡು ಜಾಮೂನ ಪಿಸ್ತಾ ಬಾದಾಮ್ ಮಾಡ್ಸೋದು ಕೇಳಿನಿ.
ಎಲ್ಲದ್ರಾಗನು ಕಂಜೂಸಿ ಅದ್ರಿ ಬರೇ.
ಏ ಅದು ಕಾಲಮಾನ ಹೋಯ್ತ್ರಿ ಅದು.
ಸಲ್ಮಾನ್ ಹೋಗಲಕ್ರಿ ಎಲ್ಲ ಲಗ್ನದಾಗ ಇವು ಅಂತಂದ್ರೆ ಕಂಡ್ರಿ ಇವು.
ಅಂದ್ರ ಹೆಸರು ಏನದಪ್ಪ ಅಂದ್ರ ಅದು ಪಾಪು ಗೌಡ್ರು ಜಿಪ್ಪಣ ಗೌಡ್ರ ಅಂತ ಇಡೀ ಊರಿಗೆ ಗೊತ್ತದ. ಚಾನ್ಕೊಡಿಗೆ ಮಾತಾಡ್ತಿದ್ರಿ.
ಏ
ಇಲ್ಲ ಹಂಗೆ ಅದ್ರಿ ಅದು.
ಅಲ್ರಿ.
ಏನ್ರಿ ಇದು?
ಈಗ ರೀ
ಇದು ನೋಡಿದ್ರೆ ಗೊತ್ತಾತ್ರಿ ಏನೋ ಕೇಳ
ನಾವ್ ಇಲ್ಲಿ ಏನು ನಾವು ಚೋಡ ತಿನ್ನಂಗಿಲ್ರಿ,
ಈಗ ರೀ.
ಇಲ್ಲ ಏನೋ ಕೇಳ.
ನಾವ್ ಮತ್ತೊಬ್ರಿಗೆ ಕೊಟ್ಟು ಹೋಗ್ಬಿಡ್ತೀವ್ರಿ.
ಏ ಹಂಗ ಮಾಡ್ಬಾರ್ದು.
ಏ ಹಂಗೆ ಸಿಟ್ಟು ಮಾಡ್ಬೇಡ್ರಿ, ಸಿಟ್ಟು ಮಾಡ್ಬಾರ್ದು,
ಏನ್ರಿ ನಾಷ್ಟಾ
ಅಯ್ಯಪ್ಪ ಏ ಏ
ಸಿಟ್ಟು.
ಊಟ ಇರ್ತದ್ರಿ.
ಈಗ ಹೊಟ್ಟೆ ತುಂಬಾ ಊಟ ಮಾಡಿ ಉಳಿತಂದ್ರ ಹೊಳೆ ತೊಂಬರ್ರಿ.
ಮಾಮ ಹಸಿವಾಗ್ಲತ್ತದ ನಂಗ.
ಹಾಂ ಏ ಏನು ಹಸಂದ್ರೆ ಏನು ಮಾಡಲಿ? ನಾಲ್ಕು ಮಂದಿ ಕೂತಾರ ಕಾಣತ್ತಿಲ್ಲ, ಕುಂದ್ರು ಕುಂದ್ರು.
ಎಲ್ಲಾರು ತಿನ್ಲತ್ತಾರಿಲ್ಲ ಮತ್ತ.
ಆಮೇಲೆ ತಿನ್ನಮ್ಮ, ನಿಮ್ಮಪ್ಪ ಹೊಯ್ಕೋತಾನಲ್ಲಿ ಎದ್ದೋದ್ರೆ ಈಗ
ಎಷ್ಟೊತ್ತಾಯ್ತು ಕುಂತ, ಹಸಿವಾಗ್ಲತ್ತದ ನಂಗ್ ಮೊದ್ಲ.
ಸುಮ್ಮನೆ ಕುಂದ್ರು ನೋವುನ ಸುಮ್ಮನೆ ನಿಮ್ಮಪ್ಪ ಒದಾಡ್ತಾನ. ಆಮೇಲೆ ಲಾಸ್ಟಿಗೆ ಹೋಗಿ ತಿನ್ನಮಂತ. ಅದು ಅಡಿಗೆ ರೀ ಚಲೋ ಚಲೋ ಅಡಿಗೆ ಮಾಡಿಸ್ಬೇಕು ನೀವು, ಭಾರಿ ಭಾರಿ ತಿಂದು ಬರ ಮತ್ತೆ ಹೋಗಿ ಎದ್ದಿಲ್ಲ.
ಈಗ ನಡಿಯಲ್ಲ, ಹಸಿವಾಗ್ಲತ್ತದ ನಂಗ.
ನಿಮ್ಮಪ್ಪ ಮ್ಯಾಗ ಬರ್ಲಿ ನಿಂದ್ರು ಹೋಗ ಮತ್ತೆ.
ಕರಿ ಜಲ್ದಿ, ಯಾವಾಗೆ ಕರಿಲತ್ತಿದ್ಯಲ್ಲ ಫಾಲ್ತು ಸುಮ್ನೆ.
ಎಲ್ಲಿ ಅದನ್ನ ಕಾಲಾಗೇನಲ್ಲ. ಈ ಕಡೆ ಈ ಕಡೆ ಬರ್ರಿ ಬರ್ರಿ.
ಮಾವ್ರು ಬಂದ್ರ ಮಾವ್ರು ಬಂದಾರ.
ಹಾಂ ಮಾವರ ಊಟ ಮಾಡ್ಕೊಂಡು ಹೋರಲ್ಲ.
ಏ ನಾ ಮಾಡಿಸ್ತೀನಿ ನಾ ಮಾಡಿಸ್ತೀನಿ.
ಹಾಂ ಹಾಂ
ಅವಿ ಊಟ ಮಾಡಕತ್ತೀವ?
ಅಣ್ಣ ಅಣ್ಣ ಇದು ಓಪನ್ ಹೆಂಗೆ ಮಾಡ್ಬೇಕು?
ಏ ಮಾಡ್ತೀನಿ ನಾ, ನಾ ಎಲ್ಲ ಮಾಡ್ತೀನಿ. ಭಾರಿ ಮಾಡ್ದು ನೋಡಿ ಇವ್ರಿಗೆ ತಂಪು ಮಾಡಿದ್ದು.
ಹಾಂ.
ಹ್ಞೂ ಏ ಮಂದಿ ಪಂದಿ ಕಾಣ್ತಾರೆ ಇಲ್ಲಿ ನಿನಗ?
ಇಲ್ಲ.
ಹ್ಞೂ
ಇದು ಕುಡಿಯೋದು ರಾಟಿ ಅನ್ಸ ಬದುಕಲೆ.
ಏನು ಮನುಷ್ಯ ಇದು, ಜರ ನಾಚಿಕೆ ಅಬರು ಆದ ಇಲ್ಲಿ ನಿನಗ?
ಏ ಇಲ್ಲಿ ತೋರಿ.
ಇಟ್ಟು ದೊಡ್ಡ ಮಂಟಪ ಹೊಡೆದು ಲಗ್ನ ಮಾಡಿಸಿ ನಿಂದು ಜರ ಅರು ಇಡು ಅಬರುಗೆಡಿ.
ಬ್ಯಾಡ ಹೇಳ್ರಿ ಹೋರ್ರಿ, ಬ್ಯಾಡ ಅಂತ ಹೇಳ್ತೀನಲ್ಲ, ಹೇಳ್ತಿಲ್ಲ ಏನು ಮೊದಲಾಡ್ತ ಸುಮ್ಮನೆ.
ಹ್ಞೂ
ನೀ ಸುಮ್ಮನ್ ಕುಡಿತಿ ಇಲ್ಲ ಈಗ?
ಶಿವಣ್ಣ ಬಾ.
ಹಾ ಹ್ಞೂ ನೀನು ಕೊಂದು
ನಮ್ ರಿಲೇಟಿವ್ಸ್
ಯಪ್ಪ ಎಲ್ಲ ಲಗ್ನದು ಚಂದ ಐತ್ ನೋಡಪ್ಪ ಶಿವಣ್ಣ.
ಎಷ್ಟು ಇರ್ತಾರ ಗೊತ್ತ?
ಅದು ನೋಡು ಜೋಡಿ ಎಷ್ಟು ಚಂದ ನಕ್ಕೋತದಾರ ನೋಡು.
ಹೊಚ್ಚ ನಿನ್ನ ಮೊದಲೇ ನಾ ಬೇಡ ತಂದಿದ್ದೆ, ಆರ್ನೂರು ಮಾಡೀನಿ. ಹೆಂಗೆ ಮಾಡೋದು ಈಗ?
ಏನ್ ಮಾಡ್ತೀವೋ ಶಿವಣ್ಣ, ಎಲ್ಲ ನಕ್ಕೋತ್ ನಕ್ಕೋತ್ ಇರ್ತಾವಂತೇಳಿ ಆಸೆ ಪಟ್ಟಿನೋ ಶಿವಣ್ಣ.
ನಾ ಏ ಸಾರಿ ಹೇಳಿದೆ ನೀನು ಮಾಡಬೇಡ ಮಾಡಬೇಡ ಅಂತ, ಆದ್ರೂ ಆದ್ರೂ ಮಾಡಿ.
ಎಲ್ಲ ದೇವ್ರ ಇಚ್ಛೆ ಹೋ ಶಿವಣ್ಣ. ಇರ್ಲಿ ಮಾಡೀವಿ ಈಗ, ನಕ್ಕೋತಿರ್ಲಿ ಅಂತೇಳಿ ಆಸೆ ಪಟ್ಟಿನೋ ಶಿವಣ್ಣ. ಏನ್ ಮಾಡೋದ?
ಹಿಂಗೆ ಹಿಂಗೆ ಇರಲಿ.
ನೋಡಪ್ಪ ಪಾಪುಗೌಡ, ಇದು ಲಗ್ನ ನೀ ಮಾಡಿದೆ ಅಂದ್ರ ಒಂದ್ ತಿಂಗಳದೊಳಗ ನಿನ್ನ ಹಳೆ ಸಹಿತ. ಇದು ನಾ ಹೇಳಂಗಿಲ್ಲ, ನಾನು ಪಂಚಾಂಗ ಹೇಳ್ತದ.